ನಮಸ್ಕಾರ, ನಾನಿವತ್ತು ಅಕ್ಕಿ ಪಾಯಸ ಮಾಡುವ ವಿಧಾನ ಹೇಳ್ತೀನಿ. ನಾನು ಆಲ್ರೆಡಿ ಅಕ್ಕಿಯನ್ನು ಬೇಯಿಸಿಟ್ಕೊಂಡಿದ್ದೀನಿ ಅದರ ಹಾಲು ಜೊತೆ. ಇಲ್ಲಿ ನೋಡಿರಿ, ನನ್ನದು ಕಪ್ಪು ಬೆಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸಾದ ಮೇಲೆ ಇಲ್ಲೊಂದು ಜಾರಲ್ಲಿ ಗಸಗಸೆ, ಏಲಕ್ಕಿ ಮತ್ತು ತೆಂಗಿನಕಾಯಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಸಹ ಈಗ ಸೇರಿಸ್ತೀನಿ. ಇದೇ ನೋಡಿ ಹಾಲುಗ್ಗಿ. ನಿಮಗೊಂದು ವಿಚಾರ ಗೊತ್ತಾ? ನಮ್ಮ ಕುಟುಂಬದ ಹೆಸರು ಸಹ ಹಾಲುಗ್ಗಿ. ಹಾಗಾಗಿ ನಮಗೆ ಈ ಹಾಲುಗ್ಗಿ ಅಂದರೆ ಬಲು ಪ್ರೀತಿ. ಇದು ನನ್ನ ಪುಟ್ಟ ಅಡಿಗೆ ಮನೆ. ಇಷ್ಟೇ. ಉದ್ಯಮ ವರ್ಗದವರಲ್ವ ನಾವು, ಇಷ್ಟು ಇಟ್ಕೊಂಡಿರ್ತೀವಿ, ಜಾಸ್ತಿ ಇಟ್ಕೊಳ್ಳೋಕ್ಕಾಗಲ್ಲ. ಎಲ್ಲರಿಗೂ ಧನ್ಯವಾದಗಳು.